ನಿನಗ್ ಹುಟ್ಟಿದ್ದು ಎರಡು ಮಕ್ಕಳು. ಆ ವಿಷಯ ಗೌತಮ್ಗೂ ಗೊತ್ತಿದೆ. ಅದ್ರಲ್ಲಿ
ಒಂದ್ ಮಗು ಕಣ್ ಬಿಡಕ್ ಮುಂಚೆನೆ ಮುಗಿಸ್ಬಿಟ್ಟಿದ್ದೀನಿ. ಅವನೇ ಇದನ್ನ ನಿನ್ನಿಂದ ಮುಚ್ಚಿಟ್ಟಿದ್ದಾನೆ.
ಇನ್ನೊಂದ್ ಮಗುನ ನಿನ್ ಕಣ್ ಮುಂದೆನೆ ಮುಗಿಸ್ಬೇಕು ಅಂತ ನಾನ್ ಅನ್ಕೊಂಡಿದ್ದೀನಿ.
ನಿನಗೀ ಮಗು ಮೇಲೆ ಆಸೆ ಇದ್ರೆ ಮನೆ ಬಿಟ್ಟು ತೊಲಗು.
ಕೊನೆಗೂ ಶಕುಂತಲಾ ಷಡ್ಯಂತ್ರ ಗೆದ್ದಿದೆ.
ನನ್ನವ್ರದ್ದು ಮತ್ತೆ ಗೌತಮ್ ಅವ್ರ ಜವಾಬ್ದಾರಿ ನಿಂದು.
ನನ್ ಮಾತಿಗೆ ಹೆದ್ರಿ ಭೂಮಿಕಾ ಅವಳ ಮಗುನ್ ಕರ್ಕೊಂಡು ಈ ಮನೆನೇ ಬಿಟ್ಟೊಟ್ಟೋದು. ಇನ್ನ ಗೌತಮ್ ನಾನ್ ಹಾಕೋ ತಾಳಕ್ಕೆ ಕುಣಿಬೇಕು.
ವಾವ್.
ಗೌತಮ್,
ನಿಮ್ಮನ್ನ ನನ್ನ ಹೆತ್ತು ತಾಯಿ ತರನೇ ಅನ್ಕೊಂಡಿದ್ದನಮ್ಮ. ಆದ್ರೆ ನೀವು ಪ್ರೀತಿ ಬದಲಾಗಿ ವಿಷ ಕೊಟ್ಬಿಟ್ರಿ. ನಿಮಗೆಲ್ಲ ಅರ್ಥ ಆಗಿದೆಯಮ್ಮ?
ಅದು ಗೌತಮ್.
ಇಷ್ಟೆಲ್ಲ ನೀವು ಮಾಡಿದ್ದು ಈ ಕರ್ಗೋ ಆಸ್ತಿಗೋಸ್ಕರ ಅಲ್ವಮ್ಮ? ಎಲ್ಲಾನು ನೀವೇ ತಿಂದು ತೇಗಿ ನನಗೆ ಬೇಕಾಗಿರೋದು ಕರ್ಗದಿರೋ ಪ್ರೀತಿ, ಅದು ಭೂಮಿಕಾ. ಎಲ್ಲೇ ಇದ್ರೂ ನಾನು ಅವ್ರನ್ನ ಹುಡುಕ್ತೀನಿ.
ಗೌತಮ್.
ಆದ್ರೆ ದೈವ ನಿರ್ಣಯ ಬೇರೇನೇ ಇದೆ.
ನನ್ನ ಭೂಮಿಕಾಗೋಸ್ಕರ, ಮಗುಗೋಸ್ಕರ ನಾನು ಹುಡುಕ್ದಿರೋ ಜಾಗ ಇಲ್ಲ, ಬೇಡದೇ ಇರೋ ದೇವರಿಲ್ಲ. ನನ್ಗೆ ಅವ್ರು ಬೇಕು. ಆದಷ್ಟು ಬೇಗ ಅವ್ರನ್ನ ಸಿಗೋ ಹಾಗೆ ಮಾಡು. ನಿಮ್ಗೇನಾಗಿಲ್ಲ ತಾನೆ?
ಆಕಾಶ್, ಏನೂ ಆಗಿಲ್ಲ ತಾನೆ?
ಜೋಡಿ ಹೃದಯಗಳ ಯುಗಲಗೀತೆ ಮುಂದುವರೆದಿದೆ. ರೋಚಕ ತಿರುವಿನಲ್ಲಿ ಅಮೃತಧಾರೆ ಪ್ರತಿದಿನ ಸಂಜೆ 7ಕ್ಕೆ.